ನಮಸ್ಕಾರ, ನಮ್ ಫೇಸ್ ಫಾಲೋ ಮಾಡಿ. ನಮಸ್ಕಾರ. ಸೆಕ್ಸಿ ಆಂಟಿ ಜ್ಯೋತಿ ಶೆಟ್ಟಿ ಕಿಸಿದಳು ತನ್ನ ಶಾಟ ಬೆಳೆದಿದ್ದ ತುಲ್ಲನು. ಸೆಕ್ಸಿ ಆಂಟಿ ಜ್ಯೋತಿ ಶೆಟ್ಟಿ ಕಿಸಿದಳು ತನ್ನ ಶಾಟ ಬೆಳೆದಿದ್ದ ತುಲ್ಲನು. ಆಂಟಿ ತುಲ್ಲು ಕೇಯ್ದು ವೀರ್ಯವನ್ನು ಬಿಟ್ಟಿದ್ದು. ಅವಳ ಹೆಸರು ಜ್ಯೋತಿ ಶೆಟ್ಟಿ. ವಯಸ್ಸು ನಲವತ್ತೈದು. ಸ್ವಲ್ಪ ದಪ್ಪ ನೀಳವಾದ ದೇಹ, ದಪ್ಪ ತಿಕ, ಉಬ್ಬಿದ ಕೊಬ್ಬಿದ ಮೊಲೆಗಳು. ಮನೆಲೆಯಲಲ್ಲಿ ಇರುವಾಗ ತೊಡೆಯ ತನಕ ಮಿನಿ ನೈಟಿ ಹಾಕುತ್ತಿದ್ದಳು. ಈ ಸೆಕ್ಸಿ ಆಂಟಿ ತನ್ನ ಕಾಲೇಜು ಓದುತ್ತಿದ್ದಾಗಿನಿಂದ ತನ್ನ ತುಲ್ಲನ್ನು ಕೇಯಿಸಿಕೊಳ್ಳುತ್ತಿದ್ದಳು. ನನ್ನ ಮನೆಯ ಪಕ್ಕದ ಮನೆಯವಳಾಗಿದ್ದರಿಂದ ಪರಿಚಯವಾದಳು. ಅವಳಿಗೆ ಗಂಡನಿಲ್ಲ, ಡೈವೋರ್ಸ್ ಆಗಿ ಸುಮಾರು ಹನ್ನೆರಡು ವರ್ಷಗಳಾಯಿತಂತೆ. ನನಗೆ ಆಂಟಿಯರ ದಪ್ಪ ತುಲ್ಲಿನ್ನು ಚೀಪುವ, ಕೇಯುವ, ತಿಕ ಹಟ್ಟುವ, ಕೇಯುವ ಆಸೆಯಿತ್ತು. ಆಂಟಿ ಬಾತ್ರೂಮ್ ಇಂದ ಬಾಲ್ಕನಿಗೆ ವಿಂಡೋ ಕರ್ಟನ್ ಹಾಕಿಲ್ಲದೆ ಇದ್ದರಿಂದ ಬಾತ್ರೂಮ್ ಇಂದ ತನ್ನ ಬ್ರಾ ಹಾಗೂ ಪ್ಯಾಂಟಿ ಹಾಕಿಕೊಂಡೇ ಬೆಡ್ ರೂಮ್ಗೆ ಬರುತ್ತಿದ್ದರು. ನನಗಂತೂ ದಿನ ದಿನ ಉದ್ವೇಗ ಜಾಸ್ತಿ ಆಗುತ್ತಾ ಹೋಯಿತು. ಈ ಕಟ್ಟುಮಸ್ತಾದ ಆಂಟಿಯ ತುಲ್ಲನ್ನು ರುಚಿ ನೋಡಿ ಕೇಯಬೇಕು ಅನಿಸಿತು. ಹಾಗೆ ಆಂಟಿ ಮನೆಗೆ ಹೋದೆ. ಆಂಟಿ ಊಟಕ್ಕೆ ಸ್ಪೆಷಲ್ ಮಾಡಿದ್ದೇನೆ, ಊಟ ಮಾಡಿ ಹೋಗು ಅಂದಳು. ನಾನು ಹೇಳಿದೆ ಹಾಗೆಲ್ಲ ಊಟ ಮಾಡುವುದಿಲ್ಲ ಅಂದೆ. ಅದಕ್ಕೆ ಆಂಟಿ ಊಟ ಸಿಕ್ಕರೆ ಬಿಡಬಾರದು, ಉಂಡು ಮುಗಿಸಬೇಕು, ಇಲ್ಲವಾದಲ್ಲಿ ಊಟ ಮಾಡುವ ಚಾನ್ಸ್ ಮಿಸ್ ಮಾಡ್ಕೋತೀಯ ಅಂದಳು. ನಾನು ಹೇಳಿದೆ ಊಟ ಮಾಡುವ ಆಸೆ ನನಗೂ ಇದೆ, ಆದರೆ ಫುಲ್ ಊಟ ಮಾಡುವ ಆಸೆ ಇದೆ, ಆದರೆ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನುವ ಚಂಚಲ ಅಂದೆ. ಅದಕ್ಕೆ ಈ ಸೆಕ್ಸಿ ಆಂಟಿ ನಾನು ಇರುವುದೇಕೆ, ನಾನು ಹೇಳಿ ಕೊಡುವೆ ಅಂದಳು. ಈ ಆಂಟಿಗೆ ನಮ್ಮಂತ ಯಂಗ್ಸ್ಟರ್ ಹುಡುಗರ ಬಿಸಿ ಬಿಸಿ ತುಣ್ಣಿಯನ್ನು ತನ್ನ ಕೊಬ್ಬಿದ ತುಲ್ಲೊಳಗೆ ಹೊಕ್ಕಿಸಿಕೊಂಡು ಕೇಸಿಕೊಳ್ಳುವುದು ಪಂಚಪ್ರಾಣ. ಇವಳನ್ನು ಕೇಯಲೆಂದೇ ಎಲ್ಲೆಲ್ಲಿಂದನೋ ಕಟ್ಟುಮಸ್ತಾದ ಬಾಯ್ಸ್ ಬಂದು ಹೋಗುತ್ತಿದ್ದರು. ನಾನು ಮೊದಲೇ ಹೇಳಿದ್ದರಿಂದ ಇವತ್ತು ಈ ಕೊಬ್ಬಿದ್ದ ಆಂಟಿಯನ್ನು ಕೇಯುವ ಅವಕಾಶ ಸಿಕ್ಕಿತು. ಆಂಟಿ ಮಂಗಳೂರು ಸ್ಪೆಷಲ್ ಊಟ ಬಡಿಸಿ ಊಟ ಮುಗಿದ ನಂತರ ಆಂಟಿ ಡ್ರೆಸ್ ನೋಡಿ ನನಗೆ ತುಣ್ಣಿ ನಿಗುರುತ್ತಿತ್ತು. ಆಂಟಿ ಹಾಕಿದ್ದ ಮರೂನ್ ಮಿನಿ ನೈಟಿ ಹೇಗಿತ್ತು ಅಂದರೆ ಅರ್ಧ ಮೊಲೆಗಳು ಉಬ್ಬಿ ಕಾಣಿಸುತ್ತಾ, ಬಗ್ಗಿದರೆ ತಿಕದ ಅರ್ಧ ಭಾಗವೇ ಕಾಣುತ್ತಿತ್ತು. ನನಗೆ ಆಂಟಿ ಹಿಂದಿನಿಂದ ಬಗ್ಗಿದಾಗ ನನ್ನ ಕೈ ಅನ್ನು ತಿಕದೊಳಗೆ ಕೈ ಹಾಕಬೇಕೆನಿಸಿತ್ತು. ಹಾಗೆ ಒಮ್ಮೆ ಕುಳಿತುಕೊಂಡಳು. ಆಂಟಿಯ ದಪ್ಪ ತೊಡೆಗಳು, ತೊಡೆಯನ್ನು ಅಲುಗಾಡಿಸುತ್ತ ಕುಳಿತಿದ್ದಳು. ಕಾಲನ್ನು ಅಗಲಿಸುತ್ತ ನಾನು ಸ್ಪೂನ್ ಅನ್ನು ಕೆಳಕ್ಕೆ ಬಿಸಾಡಿದೆ. ಹಾಗೆ ಬಗ್ಗಿ ನೋಡಿದೆ. ಆಂಟಿಯ ತೊಡೆಯ ನಡುವೆ ಟ್ರಾನ್ಸ್ಪೆರೆಂಟ್ ಪ್ಯಾಂಟಿ ಹಾಕಿದ್ದರೂ ಸ್ವಲ್ಪ ಸ್ವಲ್ಪ ತುಲ್ಲು ಕಾಣುತ್ತಿತ್ತು. ಆಂಟಿಗೆ ಗೊತ್ತಾಯಿತು ನಾನು ಅವಳ ತುಲ್ಲನ್ನು ನೋಡಲೆಂದೇ ಬಗ್ಗಿದ್ದೇನೆ ಅಂತ. ಕಾಲನ್ನು ಇನ್ನಷ್ಟು ಅಗಲಿಸಿದಳು. ಚಡ್ಡಿಯ ಒಳಗೆ ತುಲ್ಲು ಬಿರಿಯಿತು. ತುಲ್ ಬಾಯಿ ಓಪನ್ ಆಗಿತ್ತು. ನನಗೆ ತುಣ್ಣಿ ಇನ್ನಷ್ಟು ಗಟ್ಟಿಯಾಯಿತು. ಒಂದು ಕೈಯಿಂದ ತುಣ್ಣಿಯನ್ನು ಒತ್ತುತ್ತಾ ಇದ್ದೆ. ಆಂಟಿಗೆ ಗೊತ್ತಾಯಿತು ನನಗೆ ಉದ್ವೇಗ ಜಾಸ್ತಿ ಆಗಿದೆ ಅಂತ. ಆಂಟಿ ಎದ್ದು ಹೀಗೆ ಹಿಂದಿನಿಂದ ಬಗ್ಗಿ ಡೋರ್ ಒಳಗೆ ಇಡುತ್ತಾ ಇದ್ದಾಗ ನನಗೆ ಕಂಟ್ರೋಲ್ ತಪ್ಪಿ ಆಂಟಿಯ ಹಿಂದಿನಿಂದ ಚಡ್ಡಿ ತೆಗೆದು ಆಂಟಿಯ ತಿಕವನ್ನು ಹಿಸುಕುತ್ತ ತಿಕ ಕಿಸಿದು ತಿಕವನ್ನು ಚೀಪಿದೆ. ತಿಕದ ತೂತನ್ನು ಬೆರಳು ಹಾಕಿ ಹಾಗೆ ನನ್ನ ತುಣ್ಣಿಯನ್ನು ತಿಕದ ತೂತಿಗೆ ಹೊಕ್ಕಿಸಿ ಆಂಟಿಯನ್ನ ಹಿಂದಿನಿಂದ ಕೇಯುತ್ತಾ ನನ್ನ ತುಣ್ಣಿಯ ಚೂಲು ತೀರಿಸಿಕೊಂಡು ವೀರ್ಯವನ್ನು ಬಿಟ್ಟೆ. ಹಾಗೆ ಆಂಟಿಯನ್ನು ಸೋಫಾ ಮೇಲೆ ಕುಳ್ಳಿಸಿ ನಿತ್ಯ ಮೇಲಕ್ಕೆ ಎತ್ತಿ ತೊಡೆ ಕಿಸಿದು ಆಂಟಿಯ ಕೊಬ್ಬಿದ ತುಲ್ಲನ್ನು ಅಗಲಿಸಿ ಮೂಗನ್ನು ಹೊಕ್ಕಿಸಿ ಮೂಸಿದೆ ತುಲ್ಲಿನ ಸುವಾಸನೆಯನ್ನು. ಹಾಗೆ ನಳಿಗೆ ಹಾಕಿ ನೆಕ್ಕಿ ಲೊಚ ಲೊಚ ಚೀಪಿದೆ ಆಂಟಿಯ ತುಲ್ಲಿನ ಅಂಟನ್ನು. ನೆಕ್ಕಿ ಚೀಪಿ ಹಾಗೆ ನನ್ನ ತುಣ್ಣಿ ಗಟ್ಟಿ ಮಾಡಿ ತುಲ್ಲೊಳಗೆ ಹೊಕ್ಕಿಸಿ ಕೇಯುತ್ತಾ ಇದ್ದೆ.
ಆಂಟಿ ತುಂಬಾ ತುಂಟಿ ಹಾಗೂ ಸೆಕ್ಸಿ. ಅವಳ ದೊಡ್ಡ ಉಬ್ಬಿದ ಮೊಲೆಗಳು ಎರಡು ಕೈಯಿಂದ ಒಂದೇ ಮೊಲೆಯನ್ನು ಹಿಡಿದು ಆಡಿಸುತ್ತಾ ಹಿಸುಕುತ್ತಾ ಇದ್ದೆ. ಚೀಪಿದೆ ಮೊಲೆ ಚೊಟ್ಟನ್ನು ಹಾಗೆ ಇನ್ನೊಂದು ಮೊಲೆಯನ್ನು ಹಿಸುಕುತ್ತಾ ಆಂಟಿ ಯಾ ಬಾಯೊಳಗೆ ನನ್ನ ಬಾಯಿ ಇತ್ತು. ನಾಲಿಗೆಯಿಂದ ಆಂಟಿ ಯಾ ಬಾಯೊಳಗೆ ಚೀಪುತ್ತಾ ಎಂಜಲು ಹೀರುತ್ತಾ ಕೇಯ್ದು ಕೇಯ್ದು ನನ್ನ ತುಣ್ಣಿಯಿಂದ ವೀರ್ಯ ಬಂದು ಆಂಟಿಯ ದಪ್ಪ ತುಲ್ಲೊಳಗೆ ಚಿಮ್ಮಿತು. ಆಂಟಿಗೆ ಹೇಳಿದೆ, ಈ ಫಕ್ you sexy aunty ಅಂದೆ. ನಾನು ಮಲಗಿದೆ. ಆಂಟಿ ತನ್ನ ತುಲ್ಲನ್ನು ನನ್ನ ಮುಖದ ಮೇಲೆ ಮಾಡಿ ಕಾಲನ್ನು ಕಿಸಿದು ಕುಳಿತುಕೊಂಡಳು. ಆಂಟಿಯ ತುಲ್ಲನ್ನು ಲೊಚ ಲೊಚ ನೆಕ್ಕುತ್ತಿದ್ದೆ. ಕೇಯ್ದಿದ್ದರಿಂದ ತುಲ್ಲು ಕಂಪಾಗಿತ್ತು. ಹಾಗೆ ಆಂಟಿಯ ಪುಕಲಿಯನ್ನು ನೆಕ್ಕುತ್ತಾ ಇದ್ದೆ. ಆಂಟಿಯ ಪುಕಲಿಯ ಮಾದಕ ವಾಸನೆ ನನ್ನ ಮುಖವೆಲ್ಲ ಮೆತ್ತಿತ್ತು. ನನ್ನ ನೂಕವೆಲ್ಲ ಆಂಟಿಯ ಕೇಯ್ದ ತುಲ್ಲಿಂದ ಬಂದಿದ್ದ ಅಂಡಾಣು ರಸ ಹಾಗೂ ವೀರ್ಯದ ರಸದಿಂದ ಸವರಿತ್ತು. ಮಧ್ಯವಯಸ್ಸಿನ ಕೊಬ್ಬಿದ ಆಂಟಿಯನ್ನು ಕೇಯಲು ತುಣ್ಣಿಗೆ ಮಜಾ ನೀಡುತ್ತದೆ. ಆಂಟಿಗೆ ನನ್ನ ದಪ್ಪವಾದ ಉದ್ದವಾದ ತುಣ್ಣಿಯಿಂದ ಕೇಯುವಾಗ ಆಂಟಿ ಕಾಮಸುಖದಿಂದ ಮೈ ಮರೆತು ಆಹ್ ಹಮ್ಮ ಆಬ್ಬಬ್ಬಬ್ಬ ಆಯೋ ಆಹ್ ಏನು ಸುಖ ಅನ್ನುತ್ತಿದ್ದಳು. ಆಂಟಿಯ ತುಲ್ಲು ಎಷ್ಟು ದಪ್ಪ ಎಷ್ಟು ದೊಡ್ಡ ಅಂದರೆ ತುಲ್ಲೊಳಗೆ ನನ್ನ ಇಡೀ ಅಂಗೈ ಹೊಕ್ಕಿಸಿದ್ದೆ. ನನ್ನ ಮುಖ, ಕೈ, ಮೈ ಎಲ್ಲ ಆಂಟಿಯ ತುಲ್ಲಿನ ಮಾದಕ ಸುವಾಸನೆ ಬಡಿದಿತ್ತು. ಸೋಫಾ ಮೇಲೆ ವೀರ್ಯದ ರಸ ತುಲ್ಲಿಂದ ಇಳಿಯುತ್ತಿತ್ತು. ನಾನು ತುಲ್ಲಿಂದ ಬರುತ್ತಿದ್ದ ರಸವನ್ನು ಕುಡಿಯುತ್ತಿದ್ದೆ.